ನಂಗೆ ಇದೊಂದು ಒಂದೊಂದು ಕ್ವಶನ್ ಆನ್ಸರ್ ಕೊಡು. ಬೆಳಗ್ ಬೆಳಗ್ಗೆ ಹೊತ್ತೆ ನಿಂಗೆ ಹೆಂಗ್ ಎಣ್ಣೆ ಸಿಕ್ತು?
ಎಲ್ಲಿ?
ನಿಂಗೆ ಹೆಂಗ್ ಎಣ್ಣೆ ಸಿಕ್ತು ಹೇಳು ಅಷ್ಟ್ ಜಲ್ದಿ ಜಲ್ದಿ.
ಏಯ್, ನಾನು ಅಲ್ಲೇ ಪ್ರೆಸ್ ಮಾಡಿಲ್ಲ ಇನ್ನು ನಡಿ.
ಇಲ್ಲಿ ನಮ್ ನಮ್ ದೊಡ್ಡಪ್ಪನ್ನು ನಿನ್ನ ಜೊತೆಲಿ ಕೂರ್ಸಿ ಜೋಡಿ ಜೋಡಿಗಳು ನೀವು ತಪ್ಕೊಳ್ಳಿ ಹೆಂಗೆ ಒಂದ್ ಹಗ್ ಮಾಡಿ ಹಗ್ ಮಾಡಿ ಒಂದ.
ಏಯ್
ಏ ಇರ್ಲಿ ಮಾಡ್ಗಿರ.
ಏಯ್
ಏ ಮನ್ಸ ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನಮ್ ದೊಡ್ಡಪ್ಪ ಸರಿ ಇಲ್ಲ, ಹುಲಿ ಇದ್ದಂಗೆ ತೆಗ್ದಾಕ್ಬಿಡುತ್ತೆ ಅಲ್ಲಿ.
ಏಯ್, ನಿಮ್ ದೊಡ್ಡಪ್ಪ ಹುಲಿ ಆದ್ರೆ ಏನು ಸಿಂಹನಾದ್ರೆ ನನಗೇಲ್ಲ.
ದೊಡ್ಡಪ್ಪ ಎಸೆ ನೋಡ, ಎತ್ತ ಎತ್ತಿ ಕಾಲೆತ್ತಿ ನೀ ಇದಕ್ ಹಾಕ್ಬಿಡ್ತೀವಿ.
ಆ, ನಿಮ್ಮ ಏಯ್ ನಿಮ್ಮ ನನ್ನ ಕಾಲ್ ನೋವು ಆಮೇಲ
ನಮ್ಮ ಮೇಲೆಲ್ಲ ನಡೆಯಂಗಿಲ್ಲ ಹಂಗೆ ಅಪ್ಪಿನ ಎತ್ತಾಕ್ಬಿಡ್ತಾಳ ನೀನ.
ಯಾರ?
ಮಂಡ್ಯದಲ್ಲಿ ಚಾಮುಂಡಿ
ಅಯ್ಯಪ್ಪ, ನನ್ನನ್ನ ಏಯ್ ನನ್ನನ್ನ ನನ್ನ ಏ ನನ್ನನ್ನ ಪಪ್ಪನ್ ತರ ನೋಡ್ಕತ್ತ ಇದೇ ತರನಪ್ಪ.
ನಾಲ್ಕು ಫೈಟು.
ಹಾ, ಓಕೆನಾ?
ಓಕೆ ಓಕೆ ಯಾ ಯಾ ಯಾ.
ಏಯ್
ಉಯ್ ವ್ಯೂ ನೋಡ್ಲಾ ಅಯ್ಯಪ್ಪ.
ಸೈಲೆಂಟ್ ಆಗಿರೋದು
ಅಮರ ಪ್ರೇಮ ಹೇಳ.
ಏ ಉಳ್ಳಿ ಸಂಗೀತ ಬಿಡು.
ಹಾ ಹೇಳು ಹೇಳ ಅಮರ ಪ್ರೇಮ.
ಮತ್ತಾನು ಮಗ ಒಂದೆಟ್ಟು ಮಗ ನಾವೇನು
ಹಾ
ಅಣ್ಣ.
ತಗೋಬಿಟ್ಟ ನಿನ್ ಕಡೆ ಒಂದ್ ನಾಯಿ ಇಲ್ಲ ಇಲ್ಲಿ.
ಆ, ನನ್ ಕಡೆ ಅಪ್ಪೆ ಅವಳಲ್ಲ.
ನಾನು ಇದೀನಪ್ಪ ಜನ,
ಆ
ಯಾವ
ನಾನು ನಿನ್ ಕಡೆನೆ.
ಹಾ, ಓಕೆನಾ?
ಅವನೊಬ್ನೇ ಇರೋದು, ಅವನೊಬ್ನೇ ಇರೋದು.
ಯಾರ
ಕಸ ಕಸ ಹಿಡ್ಕ ಉಜ್ಜಿ ಬಿಡ್ತೀವಿ.
ನಾವ್ ಒಬ್ನೇ ಸಾಕು ಅನ್ನು, ಅವನೊಬ್ನೇ.
ಹುಲಿ ಹಾಕಿದ್ದು.
ನೀನು ನೀನು ನೂರ್ ನಾಯಿಗಳು ಸಾಕೋದಲ್ಲ, ಒಂದೇ ಒಂದ್ ಸಿಂಹ ಸಾಕು ಅನ್ನೋಣ.
ಒಂದು ಎರಡು ಮೂರು. ಯಾರ ಕಡೆ ಅನ್ಪ ನೀನು?
ಒಂದು ಎರಡು ಮೂರು.
ನೀವು ಯಾವ ಕಡೆನಾ?
ನೀವು ನಿಮ್ ಕಡೆ ಯಾರ್ಯಾರು?
ಕಸ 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 ಅನ್ಕತ.
ಹುಲಿ ಹುಲಿ ಹುಲಿ.
ಅಪ್ಪಿ,
ಇಡೀ ಗುರು ಕಾಡನ್ನ ಕತ್ತಾಗೆ ಅಪ್ಪಿ ಕೂಡ ಮಾಡಿದ್ಳ ಅಪ್ಪಿ.
ನೀನು ಮುದೇ ಪದವಿ ಅಂತಂದ್ರ ನೀನ್ ಇಷ್ಟ ಬ ಏನ್ ಎತ್ತದ್ ನೀನು? ಏನ್ ಎತ್ತದ್ ನೀನು?
ಕುಸ್ತಿ ಕುಸ್ತಿ
ಯಾಕ ಕುಸ್ತಿ ಜನ ಏ ಮಕ್ಕ ಒಂದೇ ಏಟು
ಆ, ಏ, ನಮ್ಮ ಇಂಡಿಯಾ, ಏ ನಮ್ಮ ಇಂಡಿಯಾದಲ್ಲಿ ಎಲ್ಲಿಗಾರ ಬಿಡ್ಲ ಇಲ್ಲೇ ಇಷ್ಟ.
ಅಪ್ಪ ಜನ ದೊಡ್ಡಪ್ಪ ಹಾವು ಮುಂಗುಸಿ ಇದ್ದಂಗೆ.
ಆ ಬಂದ್ಬಿಟ್ಟು ಮುದೇ ಪದವಿ ಅನ್ನಕ ನಿನ್ಗೆ ಅಧಿಕಾರ ಏನಿದ್ದು? ಅಯ್ಯಯ್ಯ. ಏ, ಅಲ್ಲ ಏಯ್, ಅಲ್ಲೂ ಎಷ್ಟು ದಿನ ಆಗಿದೆ ಹೋಗು.
ಇವತ್ತಿಗೆ ವಯಸ್ಸಾಗಿತ್ತು.
ಆ, ಬರ್ಕೊಟ್ಟೆಯಾ?
ಕ್ರೇಜಿ ಕ್ರೇಜಿ ಕ್ರೇಜಿ, ಒಳ್ಳೆ ಎಂಜಾಯ್ಮೆಂಟ್, ಒಳ್ಳೆ ವ್ಯೂ.
ಕರೆಂಟ್ ಹೊಡಿತದತ್ತೆ.
ಇಲ್ಲ, ನಿನ್ಗೂ ಕರೆಂಟ್ ಹೊಡಿತದ ಮುಟ್ನೋಡೆ.
ನಮ್ದ್ರಲ್ಲಿ ಏನು ಕ್ಲಾಕ್ ಶಾಪಲ್ಲಿ.
ಯಾಕಮ್ಮಾರ್ಯ
ಗೈಸ್ ಇದೇ ನೋಡಿ ನಮ್ಮ ಫ್ಯಾಮಿಲಿ.
ಸೆಲ್ಫಿ ತೆಗಿಲ್ಲ ಒಂದ.
ನಮ್ಮ ಸಂಸಾರ ಆನಂದ ಸಾಗರ.
ಅಪ್ಪ ಜಾಣನೇನೋ ಮಾತಾಡೋದಂತೆ, ಮಾತಾಡೋಣ.
ನಿಜವಾಗಲ್ವೇ ನಾವು ದೇವಸ್ಥಾನ ದೇವಸ್ಥಾನಕ್ಕೆ ಬಂದಿವಿ. ಹಿಮ ಗೋಪಾಲ ಬೆಟ್ಟ ಅಂತಂದ್ರ ಅದನ್ನ ನಿಜವಾಗಲ್ವೇ ಹಿಮ ಬೀಳ್ತದಂತ ಹೇಳ್ತಾರೆ. ಹಿಮ ಹಿಮನೇ ಬೀಳ್ತಾ ಇಲ್ಲ, ಆದ್ರೂ ಸುಂದರವಾಗದ. ನಾವು ದೇವಸ್ಥಾನದೊಳಗೆ ಹೋಯ್ತಾ ಇದೀವಿ.
ದೇವಸ್ಥಾನ ಅದೇ ಇರು.
ನಿಜವಾಗಲ್ವೇ ಯಾವ್ದೋ ಒಂದು ದೇವಸ್ಥಾನ ಬೇರೆ.
ಅಯ್ಯೋ ಅಪ್ಪ ಜನ, ನಿನ್ ನೀನ್ ಈ ತರ ಎಲ್ಲ ಮಾಡ್ತಾರೆ.
ಹೋಯ್ತೀನಿ ಇರು, ನನ್ಗೆ ಈಗ ಮುದೇ ಮುದೇ ಅಂತ ನಾನು ಇನ್ನೂ ಬೋಯ್ತೀನಿ ಇರು.
ದೊಡ್ಡಪ್ಪ ಗತ್ತುಲಿ
ಇವನು ಗಾಡಿ ಓಡ್ಸು.
ಎತ್ತಿಕ್ ಹೋಗ್ಬಿಡ್ತೀನಿ ಮನ.
ಎಷ್ಟು ಬಿಡ್ತೀವಿ?
ಹಾಕು, ಎಸ್ಬಿಟ್ಟದಂತೆ ಅಪ್ಪ ಜನ, ನಿನ್ನೆ ಎಸ್ಬಿಟ್ಟದಂತೆ.
ಉತ್ತರವೇ ಅಪ್ಪಜನ ಕಸ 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 ನಾಲ್ಕು ಉತ್ತಾರ ಸುಮ್ನೆ
ಮಗ ನೋಡೋನು.
ಅಯ್ಯೋ
ಏನಿಲ್ಲ, ಪಕ್ಕದಲ್ಲೇ
ಕಕ್ಕ ಮಾಡ.
ನನ್ನ ತಮ್ಮ ಅವನ ತಮ್ಮನಲ್ಲ, ತಮ್ಮನ ಮಗನ ಅಣ್ಣನ ಮಗನ ಇಬ್ರು ಸೇರ್ಕಡೆ ಎಸ್ಬಿಟ್ಟು ಹೊರಟೈತೀವಿ. ಎತ್ತ ಹೋಗ್ಬೇಡ ನೀನು.
ಅಪ್ಪ, ನೀ ಯಾಕೆ ಕುಡಿತಿದ್ಯಾ? ನಿಂತರ ಅಪ್ಪ ಜನ ಅಂತರ ಹುಡುಗ ಸಿಗ್ತಾನೆ ನೋಡ್ಬಿಡಿ.
ದಯವಿಟ್ಟು ಬೇಡ,
ಅಪ್ಪ ಜನ ನಿಂತರ ಹುಡುಗನ ಬೇಡ ಅಂತ
ಮದ್ವೆನೇ ಆಗದೆ ಬೇಡ.
ಅಲ್ಲ, ಇಂಥ ಹುಲಿನೇ ಇಂಥ ಹುಲಿನೇ ಬೇಡ ಅನ್ಬಿಟ್ರಿ ಏನಪ್ಪ ಜನ.
ಅಪ್ಪ ಜನನಂತ ಹುಡುಗ ಅಂತ ಬೇಡ.
ಫಸ್ಟ್ ದರ್ಶನ ಮಾಡೋ.
ಸಾಂಗ್ಗಳು ಕೇಳಿರಿ ಇನ್ನೊಂದ್. ಅಪ್ಪ ಅದು ಹೊಸ ನಾಮಕರಣ.
ಟೋನಿ
ಏ ಡುಂಗ್ ಡುಂಗ್ ಡುಂಗ್.
ನೀನು ಜಾನಿ,
ನೋಡಿ.
ಜಾನಿ ಅಪ್ಪಂಗೆ
ಡೋಲು ಡೋಲ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ತಗೋ ನೀರ್ ತುಂಬ್ಕೊಡು, ವೇಸ್ಟಾಗೆ ಕುಂತಿದ್ಯಾ. ನೀರಂತ ತುಂಬ್ಕೊಡು.
ಕೊಡಮ್ಮದವೇ
ಹೋಗಪ್ಪಿ ನೀನೇ.
ಇದ್ರಲ್ಲೇ ತುಂಬ್ಕೊಬೋದು, ದೊಡ್ಡದ್ರಲ್ಲೇ ತುಂಬ್ಕೊಳ್ಳ.
ದೊಡ್ಡದ್ರಲ್ಲ. ಅಪ್ಪ ಜನ, ನಿಂಗೆ ಇನ್ನೊಂದು ವಿಷಯ ಗೊತ್ತಾ?
ಹುಚ್ಚು ನಾಯಿ ಹುಚ್ಚು ನಾಯಿ ಅಂತ.
ನಾಯಿಗಳಿಗೆ ಟೋನಿ ಅಂತ ಹೆಸರು ಕಟ್ತಾರೆ. ನಮ್ಮಪ್ಪ ನಿನ್ನ ಯಾವ ತರ ನೋಡೋಣ.
ನಾಯಿಗಳಿಗೂ ಜಾನಿ ಅಂತಾನೆ ಕಟ್ಟೋದು.
ಅಪ್ಪ ನೋಡಪ್ಪ, ನಿನ್ನೆ ಆಡ್ಕತ
ಅವನೇನು ಆಡ್ಕತೆ ಇಲ್ಲ, ನೀನ್ ಹೇಳದ್ದು ಡೋಂಗಿ ಮಾತು. ಅದು ಟೋನ್
ಅಲ್ಲ ಕಣಪ್ಪ, ನೀನ್ ಟೋನಿ ಅಂತ ಕಟ್ಬೋದು, ಅಪ್ಪ ಜನ ಯಾಕೆ ಜಾನಿ ಅಂತ ಕಟ್ಬಾರ್ದು?
ಟೋನಿ ಅಂದ್ರ ನಾಯಿ ಅಲ್ಲ, ಅದು ಒಂದ್ ಹೆಸರು ಅಷ್ಟೇ. ನೀನ್ ಅವನ್ ಜಾನಿ ಅಂದ್ರ ಅದು ಮನುಷ್ಯನ ಹೆಸ್ರೇ, ಶ್ವಾನ ಅಂದ್ರ ನಾಯಿ ಅಂತ.
ಜಾನಿ ಅಂದ್ರೆ ಏನಣ್ಣ? ಯಾವ ಹೆಸರಣ್ಣ? ಏ ಇಲ್ಲ,
ನೋಡಿ
ನಮ್ ದೊಡ್ಡಪ್ಪಗೆ ಏನಾರ ಒಂದ್ ಹೆಸರು ಕಟ್ಬಿಡು ಅಪ್ಪ ಜನ.
ಶ್ವಾನ ಅಂದ್ರಲ್ಲ,
ಅಪ್ಪಾಜಿ ಮುಚ್ಕೊ ಕೂತ್ಕೊಂಡ್ ನೀನ್ ಯಾವ ಸ್ಕೂಲಲ್ಲಿ ಓದಿದೆ?
ನೀನ್ ಎಷ್ಟು ಕಳ್ಳ ಓದಿದೆ ಇರಲ್ಲ, ಶ್ವಾನ ಎಲ್ಲ ಕಡ.
ಮತ್ತಿನ್ನೇನಣ್ಣ? ಇವಾಗ ಜಾನಿ ಅಂದ್ರೆ ಏನಪ್ಪ ಜನ?
ಜಾನಿ ಅಂದ್ರೆ ಏನ ಹೇಳು?
ಜಾನಿ ಅಂದ್ರ ಒಬ್ಬ ವ್ಯಕ್ತಿ ಹೆಸರು ಅಷ್ಟೇ,
ಒಬ್ಬ ವ್ಯಕ್ತಿ ಹೆಸರಲ್ಲ, ನಾಯಿನ ಹೆಸರನ್ನು ಜಾನಿ ಅಂತ ಕಟ್ತಾರ.
ಅವ್ರು ಏನ್ ಬೇಕಾದ್ರೂ ಕಟ್ಬೋದು.
ಟೋನಿ ಹೆಸರುನ?
ಅದನ್ನ ಹಂಗೆ ಕಟ್ಬೋದು, ಹೇಳಕ್ಕಾಗಲ್ಲ. ಅವ್ರ ಸ್ವಾತಂತ್ರ್ಯ ಸಾಕು, ಅವ್ರದ್ದು ನೆಟ್ ಬೆಂಡು
ಸ್ವಾತಂತ್ರ್ಯ ಅದು. ಯಪ್ಪ, ಅಪ್ಪ ಜನನ್ ಕಾಲ್ ನೋಡಿ ಎಷ್ಟು ಊದ್ಕೊಬಿಟ್ಟದೆ ಅಂತ. ಕೂತಿರೋದಕ್ಕೆ ಹಂಗ ಆಗದಣ್ಣ. ಹಾ,
ಏಟಾಗಿದ್ದ.
ಏ ಇದೇ ನೋಡಿ ತಾಳ್ಬೆಟ್ಟ.
ದೇವಸ್ಥಾನದಲ್ಲಿ ಕೊಡುವ ಪ್ರಸಾದದಲ್ಲಿ ಸಕ್ಕರೆ ಕಡಿಮೆ ಇದ್ದರೆ ಪರವಾಗಿಲ್ಲ ಎಂದು ಬಿಸಾಡದೆ ತಿನ್ನುತ್ತೇವೆ ಎಂದಾದರೆ, ದೇವರು ಕೊಟ್ಟ ಜೀವನದಲ್ಲಿ ಎರಡು ದಿನ ಚೆನ್ನಾಗಿಲ್ಲ ಎಂದು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಸಾಕಷ್ಟು ಒಳ್ಳೆಯ ದಿನಗಳು ಇರುತ್ತವೆ, ಅವುಗಳಿಗಾಗಿ.